ತರವಲ್ಲ ತಗಿ ನಿನ್ನ ತಂಬೋರೇಶ್ವರ ಬಾರಿಸದಿರೋ ತಂಬೋರೇ. ತಗಿ ನಿನ್ನ ತಂಬೋರೇಶ್ವರ ಬಲೆ ಬಾರಿಸದಿರೋ ತಂಬೋರೇ. ಕಲಿಕಾಲದಲ್ಲಿ ಕಾಮುಕರ ಪರದಾಟ, ಹೆಣ್ಣುಗಳ ಪ್ರಣಯದ ನೋಟ. ಈ ಹುಚ್ಚ ಹಾಕಿದ ಸವಾಲಿಗೆ ಜಾಬ್ ಸಿಗಬೇಕಾದರೆ ಆ ಸೊಕ್ಕಿನ ಹೆಣ್ಣು ರಂಜಿನಿ ನಾನು ಹೇಳಿದಂತೆ ಎಂದು ಕೇಳುವಳು. ಅಂದೇ ಈ ಹುಚ್ಚನ ಕಿಚ್ಚು ನಾಟಕದ ಕೊನೆಯ ನಾಂದಿಯಾಗಿ ಪರದೆ ಜಾರುವುದರಲ್ಲಿ ಸಂದೇಹವೇ ಇಲ್ಲ. ಪಾಪ ರಾಜೇಂದ್ರ ದಿಕ್ಕು ಇಲ್ಲದ ಹುಡುಗ. ನಡು ಮಧ್ಯ ಅವನು ಅವಳನ್ನು ಕೈ ಬಿಟ್ಟಾಗ ನಾನಿನ್ನ ಕೊಳ್ಳಿಗೆ ಮಾಂಗಲ್ಯ ಕಟ್ಟುವನೆಂದು ಅಮಂಗಲ ಮಾತನ್ನು ಹೇಳಿ ಆ ಹೆಣ್ಣನ್ನು ರೊಚ್ಚಿ ಗೆಬ್ಬಿಸಿ ಅವಳಿಂದಲೇ ಅವಳ ಅಣ್ಣನ್ನು ಕತ್ತರಿಸದ ಹೋದರೆ ನನ್ನ ಹೆಸರು ಹುಚ್ಚನೇ ಅಲ್ಲ, ಹುಚ್ಚನೇ ಅಲ್ಲ.
ಯಾಕ್ರಿ ತುಂಬಾ ಬೇಜಾರಾಗಿದೆಯಲ್ಲ? ಅಲ್ಲ ರೀ, ಬನ್ರಿ ಊಟ ಮಾಡಿರಂತೆ. ನೀವು ತುಂಬಾ ದನದ ಬಂದಿದ್ರಂತ ಕಾಣುತ್ತೆ. ಜಳಕ ಮಾಡಿ ಆನಂತರ ಊಟ ಮಾಡಿರಂತೆ. ಏನ್ರಿ ಇದು, ಈ ರೀತಿ ಕೈ ಹಿಡಿದುಕೊಂಡ್ರೆ ಹೇಗೆ ನಾನು ಕೆಲಸ ಮಾಡುವುದು? ರಾಜ, ನಿಮ್ಮಂಥ ಪತಿಯನ್ನು ಪಡಿಬೇಕಾದ್ರೆ ನಾನು ಕೂಡ ಪುಣ್ಯ ಮಾಡಿದೆ. ಏಳೇಳು ಜನ್ಮಕ್ಕೂ ನೀವೇ ನನ್ನ ಪತಿ ಆಗ್ಬೇಕು, ಅದೇ ನನ್ನ ಆಸೆ.
ನಿನ್ನಂತ ಶ್ರೀಮತಿ ಕೈ ಹಿಡಿದ ನಿನ್ನಂತ ಮಾಲಾನ ಪಾಪಿ, ಮಾಲಾ ಪಾಪಿ. ಆ ದೇವರು ನಿನ್ನನ್ನು ಕರೆದುಕೊಳ್ಳುವುದಕ್ಕಿಂತ ಮೊದಲು ನನ್ನನ್ನು ಕರೆದುಕೊಂಡು ಹೋಗಿದ್ದರೆ ಅದಷ್ಟು ಒಳ್ಳೇದಾಗುತ್ತಿತ್ತು ಮಾಲಾ. ಬಾ ಮಾಲಾ ಬಾ, ಎಲ್ಲಿರುವೆ ಬಾ, ಸುಖ ನೀಡು ಬಾ ಮಾಲಾ, ಸುಖ ಬಾ ನೀಡು ಬಾ. ನಿನ್ನಂತ ರತಿ ಅಂತ ಸತಿದು ಕಳ್ಕೊಂಡು ಹುಚ್ಚನಾಗಿರೋ ಇರುವಿಗೆ ಸುಖ ನೀಡುವ ಮಾಲಾ, ಸುಖ ನೀಡುವ. ತಂದೆ ಗೂಳಿ ಬಸವೇಶ್ವರ, ಇದೇನು ಘೋರ ಶಿಕ್ಷೆ, ಯಾರಿಗೆ ಹೇಳಲಿ ಏನು ಮಾಲ ಮಾಲ ಬಾ ಮಾಲ ಬಾ.
ಅಣ್ಣ, ಏನಾಯ್ತಣ್ಣ ನಿನ್ಗೆ? ಏನಾಗಿದೆನಾ ನಿನ್ಗೆ?
ಯಾರು? ಓಹೋ ರಾಧಾ, ನೀನೇಕೆ ಬಂದೆಮ್ಮ ಇಲ್ಲಿಗೆ?
ಹೌದಣ್ಣ, ನಾನೇ ರಾಧಾ. ಯಾಕಣ್ಣ ಹೀಗೆ ಹುಚ್ಚರಂತೆ ಬಡಬಡ್ತಾ ಇದೆಯಲ್ಲ, ಏನಾಯ್ತಣ್ಣ ನಿನಗೆ?
ನಿಜ ಇದೆ ಅಮ್ಮ, ನಿನ್ನ ಮಾತು ನಿಜ ಇದೆ. ಈ ನಿನ್ನ ಅಣ್ಣನಿಗೆ ಬಡಬಡಿಸುವ ದುಃಖದ ದಾವಾಗ್ನಿಯಾಗಿದಮ್ಮ, ಬಡಬಡಿಸುವ ದಾವಾಗ್ನಿ. ಆ ದೇವರು ಇಷ್ಟೊಂದು ನರಕ ಯಾತನೆ ಮಾಡಿಸುವುದಕ್ಕಿಂತ ತನ್ನ ಲೋಕಕ್ಕೆ ನನ್ನನ್ನು ಕರೆದುಕೊಂಡು ಹೋಗಿದ್ದರೆ ಅದೆಷ್ಟೋ ಒಳ್ಳೆಯದಾಗಿತ್ತು ದೂರದ.
ಅಣ್ಣ, ಹಿಂದಿನ ಕಾಲದಲ್ಲಿ ಆ ನರ ಯಾತನೆಯನ್ನು ನಾವು ನೆನಪಿಸ್ಕೋಬಾರ್ದಣ್ಣ, ನೆನಪಿಸ್ಕೋಬಾರ್ದು ಅಣ್ಣ. ಸಂತೆ ಮುಗಿದರೂ ಚಿಂತೆ ಮುಗಿಯೋದಲ್ಲಣ್ಣ ಈ ಮನುಷ್ಯನದು. ಅಣ್ಣ, ನಮ್ಮ ದುರಿದದಲ್ಲಿ ಏನಿದೋ ಅದು ಆಗತ್ತೆ. ಆದ್ರೆ ನಾವು ಸಂತೆ ಸಾತೆಗೆ ನಾವು ಚಿತಿ ಕೊಡಬಾರ್ದಣ್ಣ, ಚಿತಿ ಕೊಡಬಾರ್ದು.
ರಾಧಾ, Radha, ನೀನು ಬಂಗಾರದ ತಂಗಿ ಅಮ್ಮ, ಬಂಗಾರ ತಂಗಿ, ನನ್ನ ತಂಗಿ, ಚಿನ್ನದ ತಂಗಿ. ನಿನ್ನ ಬುದ್ಧಿಗೆ ಬೆಲೆ ಕಟ್ಟುವಷ್ಟು ಶಕ್ತಿ ಸಾಮರ್ಥ್ಯ ನನಗೆಲ್ಲಿಂದ ಬರಬೇಕಮ್ಮ, ಶಕ್ತಿ ಸಾಮರ್ಥ್ಯ ನನಗೆಲ್ಲಿಂದ ಬರಬೇಕು? ಈ ನಿನ್ನ ಅಣ್ಣನ ಬುದ್ಧಿಗೆ ಶಾಂತಿ ಎಂಬ ಶಿಖರ ದಾಟಿ ಚಿಂತಾಕ್ರಾಂತಿ ಎಂಬ ಶಿಖರ ಏರುತ್ತಿದೆ ಅಮ್ಮ, ಚಿಂತಾಕ್ರಾಂತಿ ಶಿಖರ ಏರುತ್ತಿದೆ. ಅದಕ್ಕಾಗಿ ಯಾವುದೋ ಒಂದು ಚಿಂತೆಯಲ್ಲಿ ಆಕಾಶವೇ ನನ್ನ ತಲೆಯ ಮೇಲೆ ಬಿದ್ದಾಗೆ ವಿಚಿತ್ರ ವಿಚಿತ್ರ ಆಗುತ್ತಿದೆ ಅಮ್ಮ, ವಿಚಿತ್ರ ವಿಚಿತ್ರ.
ಅಣ್ಣ, ಸಾಗ ಮುಗಿಸೋಣ ನಿನ್ನ ವಿಚಿತ್ರ ವಿಚಿತ್ರ ಮಾತುಗಳನ್ನು. ಅಣ್ಣ, ನೀನು ಅತ್ತಿಗೆ ಚಿಂತೆಯಲ್ಲಿ ಇನ್ನೇ ಇದೀಯಾ? ನೋಡೋಣ, ಈಗಲೇ ನೀವು ಅಂದ್ರೆ ನಿನ್ನ ಮದುವೆಗೆ ನಾನು ಸಿದ್ಧನು ಮಾಡ್ತೀನಣ್ಣ. ನೀನು ಸಿದ್ಧನಾಗಣ್ಣ, ಸಿದ್ಧತೆ ಆಗು.
ಮದುವೆ ಯಾರಿಗೆ ಬೇಕಾಗಿದೆ ಅಮ್ಮ ಮದುವೆ? ಮದುವೆ ಎಂಬ ಮೊದಲ ಅಧ್ಯಾಯವನ್ನು ಪ್ರಕಟಿಸಿ ಪ್ರೇಮದ ಕಾದಂಬರಿ ನನ್ನ ಎದೆಯಲ್ಲಿ ಮೂಡಿಸಿ ಶಿವನ ಪಾದ ಸೇರಿದಳು ಆ ನಿನ್ನ ಅತ್ತಿಗೆ ಅಂದಾಗ ಮತ್ತೊಂದು ಮದುವೆ ಆಶಿಸಿ ಮೋಸ ಹೋಗಬೇಕೇನಮ್ಮ, ಈ ನನ್ನ ಮೋಸ ಹೋಗಬೇಕೇನಮ್ಮ? ರಾಧಾ, ಕಂಡ ಕಂಡ ಗಂಡಸರಂತೆ ಶಂಡ ಬಂಡ ಕೊರನಲ್ಲಮ್ಮ ಈ ನಿನ್ನ ರಾಧಾ, ಮದುವೆಯಾದ ಮಡದಿ ಎಂದು ಮಡಿದು ಹೋದಳು ಅಂದ ನನ್ನ ಆಶೆ ಆಕಾಂಕ್ಷೆಗಳೆಲ್ಲ ಮಣ್ಣು ಪಾಲಾಗಿ ಹೋಗ್ಯಮ್ಮ, ಮಣ್ಣು ಪಾಲಾಗಿ ಹೋಗ್ಯ.
ಅಣ್ಣ, ಇಷ್ಟೊಂದು ವೇದಾಂತ ಹೇಳುವ ನೀನು ಹೇಗೆ ಹುಚ್ಚನಾದೆ ನೀನು? ಹೇಗೆ ಹುಚ್ಚನಾದೆ?
ಅದಲ್ಲ, ಹಿಂದಿನ ನೆನಪು ರಾಧಾ, ಹಿಂದಿನ ಕನಸುಗಳು ಒಂದೊಂದಾಗಿ ನೆನಪಿಗೆ ಬಂದರೆ ನನ್ನ ನರ ನಾಡಿಗಳಲ್ಲಿ ಆ ಮಾಲಾನ ಮೋಹಕ ತಾರೆ ಕಾಣುತ್ತೇನಾ? ಮತ್ತೊಂದು ನಾರಿ ಮನೆ ಇರಲ್ಲಮ್ಮ, ಮತ್ತೊಂದು ನಾರಿ ಮನೆ ಅಲ್ಲ.
ಕಲಿಕಾಲವಯ್ಯ ಇದು ಕಲಿಕಾಲ, ಸತ್ಯವು ಮುಳುಗೈತಿ ಕರ್ಮವು ಕುಣದೈತಿ, ಸತ್ಯವು ಮುಳುಗೈತಿ ಕರ್ಮವು ಕುಣದೈತಿ, ಕಲಿಕಾಲವಯ್ಯ ಇದು ಕಲಿಕಾಲ.
ಹಾ, ಬಂದ ಅಣ್ಣ. ಅಣ್ಣ ನಿಂತ್ಕೊಳ್ಳಣ್ಣ. ಅಣ್ಣ ಬಾಯಿಲಣ್ಣ. ಅಣ್ಣ, ನೀನು ಅಂದು ನನಗೆ ಏನೋ ಕಿವಿಯಲ್ಲಿ ಹೇಳಿದೆಯಲ್ಲ?
ಅಣ್ಣ, ಅಣ್ಣ, ಈ ನಿನ್ನ ತಂಗಿಯ ಮಾತನ್ನು ಒಂದು ಸತ ಕೇಳಣ್ಣ. ಅಣ್ಣ, ನೀನು ಹೇಳ್ತಿರೋದೇನೋ ಮಾಡುತ್ತಿರೋದೇನಣ್ಣ ಹೇಳಣ್ಣ. ಹ್ಞೂ, ಅಲ್ಲೇ ನೋಡೋಣ, ಅಲ್ಲೇ ಧರ್ಮರಾಜ ಬರ್ತಾ ಇದ್ದಾನೆ ಅಂತ ಹೇಳ್ತಾ ಇದೆಯಲ್ಲ, ಹೀಗೆ ಹರಕು ವೇಷ ಹಾಕಿಕೊಂಡು ಮಂದಿನಲ್ಲಿ ಕಲ್ಲು ಹೊಡಿಸಿಕೊಂಡು ಬರ್ತಾ ಇದೆಯಲ್ಲ, ಇದು ನಿನಗೆ ಸರಿ ಕಾಣ್ತಾ ಇದೆಯೇನಣ್ಣ? ಅಣ್ಣ, ನಿಜವಾಗ್ಲೂ ನೀನು ಗಂಡಸೇನಣ್ಣ? ಅಣ್ಣ,
ನಿಜವಿದೆ ತಂಗಿ, ನಿನ್ನ ಮಾತು ನಿಜವಿದೆ. ನಾವು ಗಂಡಸರಲ್ಲ, ಶ್ರೀಮಂತರ ದರ್ಪಕ್ಕೆ ಹೆದರಿ ಷಂಡರಂತೆ ತಲೆ ತಿರುಗುವ ಬಂಡರು, ಕಲಿಯುಗದ ಕದಿಮರು, ತಲೆ ಹಿಡ್ಕರು.
ಅಣ್ಣ, ಒಂದು ಸಲ ಏಕಣ್ಣ, ಅದನ್ನೇ 10 ಸಲ ಹೇಳ್ತೇನೆ. ಆದ್ರೆ ಏನಣ್ಣ ನೀನು ಹೇಳ್ತಿರೋದೇನೋ ಮಾಡುತ್ತಿರೋದೇನು? ಅಣ್ಣ, ನೀನು ಈ ರೀತಿ ಹುಚ್ಚರಂತೆ ಮಾಡಿದರೆ ಈ ನಿನ್ನ ಸೋದರ ಗತಿ ಏನಣ್ಣ? ಯೋಚನೆ ಮಾಡಿದೇನಣ್ಣ? ಅಣ್ಣ, ನೀನು ಹೀಗೆ ಹುಚ್ಚನಂತೆ ಹಿರಿಯಣ್ಣ ಅತ್ತಿಗೆ ಚಿಂತೆಯಲ್ಲಿ, ಆದ್ರೆ ಈ ಸೋದರಿಯ ದುರ್ದೈವ ಅಣ್ಣ, ಇದು ದುರ್ದೈವ.
ದೈವ ದುರ್ದೈವ ವೇದಾಂತ ನಿನಗೇನು ಗೊತ್ತಮ್ಮ? ಅದೆಲ್ಲ ಬ್ರಹ್ಮನ ಬರ. ನಿನ್ನ ದೈವದ ಬರವೇ ಹೀಗಿದೆ ಅಂದಾಗ ನಾನಾದ್ರೂ ಏನು ಮಾಡಬೇಕಾಗಿದೆ? ಹುಚ್ಚಿ ಜಗತ್ತಿನಲ್ಲಿ ಹುಚ್ಚನಾಗಿ ಬಾಳಬೇಕಮ್ಮ. ಇಲ್ಲದಿದ್ದರೆ ಅಲ್ಲೋಲು ಕಲ್ಲೋಲು ಮಾಡುವುದು ಈ ಜಗ. ರಾಧಾ, ಸಮಾಜದಲ್ಲಿ ಸತ್ಯವನ್ನು ಎತ್ತಿ ತೋರಿಸಬೇಕಾದರೆ ಕೊಂಡ ಪೋಖರಿಗಳ ರುಂಡ ಹಾರಿಸಬೇಕು. ಶ್ರೀಮಂತರ ಸೊಕ್ಕ ನಿಕ್ಕರಿಸಿ ಸೇಡು ತೀರಿಸಿಕೊಳ್ಳಬೇಕಾದ್ರೆ ಮೊದಲು ಈ ಹುಚ್ಚರ ವೇಷ ಹಾಕಿ ಬದುಕಬೇಕು. ಅಂದಾಗ ಸತ್ಯದ ಸಾಮ್ರಾಜ್ಯ ಕಳೆ ತಾನಾಗಿ ಬರುವುದಮ್ಮ, ತಾನಾಗಿ ಬರುವುದು. ಒಡ ಹೊಟ್ಟಿದ ಅಕ್ಕ ತಂಗಿಯರ ವ್ಯಭಿಚಾರಕ್ಕೆ ಹಚ್ಚಿ ಅವರ ಹಣದಿಂದಲೇ ಹಮ್ಮಿರಾಗಿ ಮೆರೆತಿರುವ ಅಹಂಕಾರ ಶ್ರೀಮಂತರ ಸೊಕ್ಕು ನಿಕ್ಕರಿಸಿ ಸೇಡು ತೀರಿಸಿಕೊಳ್ಳಲೇಬೇಕು. ಮೊದಲು ಹುಚ್ಚಿನ ವೇಷ ಹಾಕಿ ಬದುಕಬೇಕು. ಅಂದಾಗಲೇ ಸತ್ಯದ ಸಾಮ್ರಾಜ್ಯದ ಕಳೆ ತಾನಾಗೆ ಬರುವುದಮ್ಮ, ತಾನಾಗೆ ಬರುವುದು. ಇಲ್ಲದಿದ್ದರೆ ಪುಂಡ ಪೋಖರಿಗಳ ಹೆದರಿಕೆ, ಕಳ್ಳ ಕೋಟಿನ ಬೆದರಿಕೆ, ರೌಡಿಗಳ ರಂಬಾಟಕ್ಕೆ ಹೀಗೆ ಹುಚ್ಚಿನಂತೆ ಅಭಿನಯಿಸಿ ಸೇಡು ತೀರಿಸಿಕೊಂಡರೆ ಈ ಸಮಾಜ ಏನು ಅನ್ನೋದು ಗೊತ್ತೇ? ಅವನೊಬ್ಬ ಹೋಚ್ಚ, ಅವನೊಬ್ಬ ಹೋಚ್ಚ, ಅವಿವೇಕಿ, ತಿಳಿಯದೆ ತಪ್ಪು ಮಾಡಿದರನ್ನು ಒಪ್ಪಿಕೊಳ್ಳುವುದಮ್ಮ ಈ ಸಮಾಜ. ಇಲ್ಲದಿದ್ದರೆ ಜೈಲು ಸರಮನೆಯ ಸಹವಾಸ.
ಶಿವರಾಜ, ಶಿವರಾಜ, ಈ ನಿನ್ನ ಹಾಳಾದ ವೇಷಕ್ಕೆ ಬೆಲೆ ಕೊಡೋದೇ ಸಮಾಜ.
ಅಣ್ಣ ಅಣ್ಣ, ಯಾರಿಗೆ ಬೇಕಾಗಿದೆ ಬೆಲೆ, ನನಗೋ ಅಥವಾ ನಿನಗೋ? ಹಾಗೆ ಬೆಲೆ ಬೆಲೆ ಎಂದು ಬಲೆ ಕೊಟ್ಟಿಯ ಮಾಡಿಕೊಂಡ ಮಡದಿಯನ್ನು. ಅಣ್ಣ, ಮಾನವನಿಗೆ ಮೋಸ ಎಂಬುದು ಈ ವೇಷ ಮೋಸ ಎಂಬುದು ಮಾತ್ರ ಮರೆಯಬೇಡ. ಒಂದು ವೇಳೆ ನಿನ್ನಂತೆ ನಾನು ಈ ವೇಷ ಧರಿಸದೆ ಹೋದರೆ ಸತ್ಯ ಬೂದಿ ಮುಚ್ಚಿದ ಕೆಂಡವಾಗಿ ನ್ಯಾಯ ಕಣ್ಣೀರು ಹಾಕುವ ಹದ್ದಾಗುವುದನ್ನ ಹದ್ದಾಗುವುದು. ಮುತ್ತಿನಂತ ಅತ್ತಿಗೆ ಹಾಗೂ ಹಲವಾರು ಕೊಲೆಗೆ ನ್ಯಾಯವನ್ನು ಎತ್ತಿ ತೋರಿಸಬೇಕಾದರೆ ಈ ಹುಚ್ಚಿನ ವೇಷ ಹಾಕಿ ಬದುಕಬೇಕು. ಈ ಹುಚ್ಚಿನ ವೇಷ ಹಾಕಿ ಬೂದಿಯನ್ನು ಕೆದರಬೇಕು. ಬೂದಿಯಲ್ಲಿ ಮುಚ್ಚಿದ ಸತ್ಯದ ಕೆಂಡವನ್ನು ಸಮಾಜಕ್ಕೆ ಎತ್ತಿ ತೋರಿಸಿ ಸರ್ದಾರನಾಗಬೇಕು. ಅಂದಾಗಲೇ ಈ ಸಮಾಜ ಬೆಲೆ ಕೊಡ್ತದೆ, ಇವನೊಬ್ಬ ಸತ್ಯವಂತ ಸಮಾಜದ ಸುಧಾರಕ ಎಂದು. ಇಲ್ಲದಿದ್ದರೆ ಹುಚ್ಚ ಹುಚ್ಚ ಹುಚ್ಚ.
ಅಣ್ಣ ನಿಂತ್ಕೋಣ ಅಣ್ಣ, ಹೋಗ್ಬೇಡಣ್ಣ. ಅಣ್ಣ, ಈ ನಿನ್ನ ತಂಗಿಯ ಮಾತನ್ನು ಒಂದು ಸಾರಿ ಕೇಳಣ್ಣ. ಮಾಡೋದು ವೇದಾಂತ, ಹೇಳೋದು ಸಿದ್ಧಾಂತ. ಇದು ನನ್ನ ದುರ್ದೈವ ಅಣ್ಣ, ಇದು ನನ್ನ ದುರ್ದೈವ.
ರಾಧಾ, ಅಂದು ನೀನು ನನಗೆ ಕಿವಿಯಲ್ಲಿ ಏನೇನು ಹೇಳಿದೆ ಎಂದು ಇವನು ಏನೇನು ಮಾಡ್ತಾ ಇದ್ದಾನಲ್ಲ.
ಅಣ್ಣ, ಆ ಅಣ್ಣ ಹೇಳಿದ ಮಾತನ್ನೇ ನಿನಗೆ ಹೇಳಿದೆ. ಆದ್ರೆ ನಿಜವಾಗಿಯೂ ಅವು ಹುಚ್ಚ ಹಾಕ್ತಾನೆ ಅಂತ ನನಗೆ ಗೊತ್ತಿರ್ಲಿಲ್ಲ ಅಣ್ಣ, ನನಗೆ ಗೊತ್ತಿರ್ಲಿಲ್ಲ.
ಅಂದರೆ ಸುಳ್ಳು ಹೇಳಿದೆ ಅಂತೀಯಾ?
ಹೌದಣ್ಣ, ಆದ್ರೆ ನನಗೂ ಹಾಗೆ ಅನಿಸ್ತಾ ಇದೆ. ಅವು ಎಲ್ಲಿ ಮಲ್ಕೊಂತಾನೋ, ಎಲ್ಲಿ ಊಟ ಮಾಡ್ತಾನೋ, ಯಾವ ಕೊಲೆಯಲ್ಲಿ ಇರ್ತಾನೋ ಒಂದು ಗೊತ್ತಾಗ್ತಾ ಇಲ್ಲಣ್ಣ. ಆದ್ರೆ ಯಾವ ಕೊಲೆಗಾಗಿ ಶೇಡಿ ತೀರ್ಸ್ಕೊಳ್ತಾ ಇದ್ದಾನೋ, ಯಾವ ಅನ್ಯಾಯಕ್ಕಾಗಿ, ಯಾವ ನ್ಯಾಯಕ್ಕಾಗಿ ನ್ಯಾಯವನ್ನು ಎತ್ತಿ ಹಿಡಿತಾ ಇದ್ದಾನೋ ಆ ದೇವರಿಗೆ ಗೊತ್ತಣ್ಣ, ಆ ದೇವರಿಗೆ ಗೊತ್ತು.
ನಡಿಯಮ್ಮ, ಹೋಗೋಣ, ಹೊಟ್ಟೆ ಹಸಿದಂತಾಗಿದೆ, ಉಣ್ಣಲು ಅನ್ನ ಬಡಿಸುವಂತೆ.
ಬಾ ಅಣ್ಣ, ಊಟಕ್ಕೆ ಬಳಸುತ್ತೇನೆ.